Honnavar ದ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು.
ಜೊತೆಗೆ ಹಸಿರು ಕ್ರಾಂತಿಯ ಹರಿಕಾರರಾಗಿರುವಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮ ದಿನಾಚರಣೆ. ಭಾರತೀಯ ಸಂವಿಧಾನ ನಿರ್ಮಾತೃ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ Honnavar ಮಾತನಾಡಿ, ಪ್ರಪಂಚದ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿ ಭಾರತ ಹೊರಹೊಮ್ಮಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನದ ಕೊಡುಗೆ ಅಪಾರವಾಗಿದೆ. ಸಂವಿಧಾನದ ಹಕ್ಕು ಪಡೆಯುವ ಜೊತೆಗೆ ಕರ್ತವ್ಯವನ್ನು ಪಾಲಿಸುವ ಗುರುತರ ಜವಾಬ್ದಾರಿಯು ನಮ್ಮೆಲ್ಲರ ಮೇಲಿದೆ ಎಂದು ಹೇಳಿದರು.
ಅಭಿನಂದಿಸುತ್ತಾ, ಬಾಬಾ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನವನ್ನು ಬರೆದಿದ್ದರೆ ನ್ಯಾಯಾಂಗ, ಕಾರ್ಯಾಂಗ ಹಾಗೂ ಶಾಸಕಾಂಗದ ಈ ಒಂದು ಸಂವಿಧಾನದಲ್ಲಿ ನಾವೆಲ್ಲರೂ ಈ ಒಂದು ಸಮಯದಲ್ಲಿ ಉಪಸ್ಥಿತರಿದ್ದೇವೆ. ಕಾರಣ, ನಾವೊಂದು ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷನಾಗಲು ಸಹ ಈ ಒಂದು ಸಂವಿಧಾನವೇ ಕಾರಣ. ಪ್ರತಿಯೊಬ್ಬ ನಾಗರಿಕನು ಅವರವರ ಜವಾಬ್ದಾರಿಯನ್ನು ಈ ಸಂವಿಧಾನವನ್ನು ರೂಪಿಸುತ್ತದೆ. ಆದ ಕಾರಣ ನಾವು ಇವರ ಜನ್ಮದಿನವನ್ನು ಅದ್ಧೂರಿಯಾಗಿ ಆಚರಿಸಬೇಕು ಮತ್ತು ಅವರ ಈ ಒಂದು ಮಾನವೀಯತೆಯ ಅವರ ಪರಿಶ್ರಮದ ಈ ಸಂವಿಧಾನವನ್ನು ಎಲ್ಲರೂ ನಾವು ಆಚರಿಸಬೇಕಂತ ಹೇಳ್ತಾ, ಹಾಗೂ ಹಸಿರು ಕ್ರಾಂತಿಯ ಬಾಬಾ ಜಗನ್ಮೋಹನ್ ರಾವ್ ಅವರ ಜನ್ಮದಿನಾಚರಣೆಯನ್ನು ಇವತ್ತು ನಾವೆಲ್ಲರೂ ಆಚರಿಸಿದ್ದೇವೆ. ಈ ಸಮಯದಲ್ಲಿ ನಮ್ಮನ್ನು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಿಸಲು ಆಮಂತ್ರಿಸಿದ ಎಲ್ಲ ವರ್ಗದವರಿಗೂ, ಎಲ್ಲ ಆಡಳಿತ ಮಂಡಳಿಗೂ ನಾನು ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಮಾತನಾಡಿ, ಲಿಂಗ ಸಮಾನತೆಯ ಬಗ್ಗೆ ಹೋರಾಟ ನಡೆಸಿದವರಲ್ಲಿ ಅಂಬೇಡ್ಕರ್ ಕೂಡ ಓರ್ವರಾಗಿದ್ದರು. ಮಹಿಳಾ ಮೀಸಲಾತಿಯ ಬಗ್ಗೆ ಆ ದಿನದಲ್ಲಿ ಸಂವಿಧಾನದಲ್ಲಿ ಮೀಸಲಾಗಿರಿಸಿದ್ದರು. ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಈ ಸಮಾಜದ ಮೂಲಕ ಜಾಗೃತಿ ಮೂಡಿಸಿದ್ದರು. ಕೇವಲ ಸಾಧಕರ ಜಯಂತಿ ಆಚರಣೆಯ ಜೊತೆಗೆ ಅವರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳಿದರು.
ದೀನ ದಲಿತ ದಮನಿತರ ಧ್ವನಿಯಾಗಿರಲಿಲ್ಲ. ಲಿಂಗ ಸಮಾನತೆ ಬಗ್ಗೆ ಬಹಳ ಒಂದು ಹೋರಾಟ ಇತ್ತು ಅನ್ನೋದು ನಾವಿಲ್ಲಿ ಬಹಳ ಚಿಂತಿಸಬೇಕಾಗುತ್ತೆ. ಯಾಕೆಂದ್ರೆ ಈಗ ನೋಡಿ, ಇದೇ ಸಭೆಯಲ್ಲಿ ನೋಡಿ, ಈ ಸಭೆಯಲ್ಲಿ ಶೇಕಡಾವಾರು ತೆಗೆದಾಗ 50% ಮಹಿಳೆಯರು ಕುಂತು ಈಗ ಸಭೆಯಲ್ಲಿ ಕುಳಿತಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾನು ಬಹಳ ಎದೆ ತಟ್ಟಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸಂವಿಧಾನದ ಎಲ್ಲ ಅನುಚ್ಛೇದಗಳನ್ನ ನಾವು ಓದ್ತಾ ಹೋದಾಗ ಇವತ್ತಿನ ಒಂದು ಪಟ್ಟಣ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಅಲ್ಲಿ ಮಹಿಳಾ ಮೀಸಲಾತಿ ಇದೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಮುಖ ಕಾರಣ. ಅದೇ ರೀತಿ ಒಂದು ಮಹಿಳೆ ಒಂದು ಏನಾದರೂ ಆರೋಪ ಹೊತ್ತಾಗ ಸಹಿತ, ಒಂದು ಪೊಲೀಸ್ ಠಾಣೆಗೆ ಹೋದಾಗ ಸಹಿತ ಆ ಮಹಿಳೆಯನ್ನ ತನಿಖಾ ಮಾಡೋದು ಅಧಿಕಾರಿ, ಮಹಿಳೆ ಅಧಿಕಾರಿ ಇರ್ಬೇಕು ಸಹಿತ ನಮ್ಮ ಬಾಬಾ ಸಾಹೇಬರು ಸಂವಿಧಾನ ಉಲ್ಲೇಖ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಏನು ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿ ಅನುಚ್ಛೇದಗಳನ್ನು ರಚನೆ ಮಾಡಿದ್ರು, ಇದ್ರ ಪ್ರಕಾರ ಎಲ್ಲ ಒಂದು ನಮ್ಮ ಕಾರ್ಯಾಂಗ ಸುವ್ಯವಸ್ಥೆಯಾಗಿ ನಡೀತಾ ಇದೆ. ಇವತ್ತು ಮಹಿಳಾ ಠಾಣೆಗಳಾಗಿದ್ದಾವೆ. ಎಲ್ಲ ಒಂದು ಸ್ಥಳೀಯ ಆಡಳಿತದಲ್ಲಿ ಮಹಿಳೆಯರಿಗೆ ಸಮಪಾಲು ಇದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ಮರೀಲಿಕ್ಕೆ ಹೋಗಬಾರ್ದು. ಅದೇ ರೀತಿ ಬಹಳಷ್ಟು ಈಗಾಗಲೇ ನಮ್ಮ ಜಿ.ಟಿ. ಹಳ್ಳಿಯವರು ಹೇಳಿದ್ರು, ಒಂದು ಸಂಘಟನೆ ಮೂಲಕ ಬಾಬಾ ಸಾಹೇಬರ ಒಂದು ಸ್ಲೋಗನ್ ಏನಿತ್ತು, ಶಿಕ್ಷಣ, ಸಂಘಟನೆ, ಹೋರಾಟ. ನಮ್ಮ ಹೋರಾಟ ಏನಾದ್ರೂ ನಮ್ಮ ಬೇಡಿಕೆಗಳನ್ನು ಪಡೆಯಬೇಕು, ಹೋರಾಟ ಮಾಡಬೇಕಂದ್ರೆ ಅದಕ್ಕೆ ಶಿಕ್ಷಣ ಪ್ರಮುಖ.
ವಸತಿ ನಿಲಯದಲ್ಲಿ ಅಧ್ಯಯನ ನಡೆಸಿ ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಉಪನ್ಯಾಸಕರಾದ Nagaraj Hegde Apgal, doctor BR Ambedkar, doctor Babu Jagjivan Ram ಅವರ ಜೀವನ, ಬದುಕು ಹಾಗೂ ಅವರ ಕೊಡುಗೆಯ ಕುರಿತು ಉಪನ್ಯಾಸ ನೀಡಿದರು. ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ಇಂದಿನ ದಿನವನ್ನು ಸಮಾನತೆಯ ದಿನ ಎಂದು ಕರೆಯಬೇಕು. ಅವರು ಸಮಾನತೆಗಾಗಿ ತುಂಬಾ ಹೋರಾಟವನ್ನು ನಡೆಸಿದವರು. ಸಾಮಾಜಿಕ ನ್ಯಾಯವನ್ನು ಸಂವಿಧಾನದ ಮೂಲಕ ಎಲ್ಲರಿಗೂ ನೀಡಿದ್ದಾರೆ ಎಂದರು. ಜಿಟಿ ಹಳ್ಳೇರ್, ಡಿಎಸ್ಎಸ್ ಮುಖಂಡ ಕಮಲಾಕರ್ ಮುಕ್ರಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮಾತನಾಡಿ, ದೇಶಕ್ಕಾಗಿ ಅಂಬೇಡ್ಕರ್ ನೀಡಿದ ಕೊಡುಗೆ ಸ್ಮರಿಸಿ ನಮ್ಮ ಜೀವನದಲ್ಲಿ ಅವರ ತತ್ವವನ್ನು ಅಳವಡಿಸಿಕೊಳ್ಳಬೇಕು. ಜಾತಿ ಅಸಮಾನತೆ, ಅಸ್ಪೃಶ್ಯತಾ ನಿವಾರಣೆ ಬಗ್ಗೆ ಹೋರಾಟ ಮಾಡಿದ ಇವರು ದೇಶಕ್ಕೆ ಸಂವಿಧಾನದ ಮಹಾನ್ ಗ್ರಂಥ ನೀಡಿದ್ದಾರೆ ಎಂದು ಅವರು ಕೊಡುಗೆಯನ್ನು ಸ್ಮರಿಸಿದರು.
ಸಮಾಜ ಆಗಲಿ ನಮ್ಮ ದೇಶವನ್ನು ಉದ್ಧಾರ ಮಾಡುವ ಪ್ರಯತ್ನ ನಾವು ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಈಗಾಗಲೇ ಅವರು ಹೇಳಿದಂಗೆ, ಅವರು ಎಜುಕೇಶನ್ ಸಂದರ್ಭದಲ್ಲಿ ಅವರು ಕ್ಲಾಸ್ ಒಳಗಡೆ ಅವ್ರಿಗೆ ಪ್ರವೇಶ, ಅವಾಗ ಆಕ್ಚುಲಿ ಅವ್ರಿಗೆ ಕ್ಲಾಸದಲ್ಲಿ ಪ್ರವೇಶ ಇರಲಿಲ್ಲ. ಕ್ಲಾಸ್ ಹೊರಗಡೆ ನಿಂತ್ಕೊಂಡು ಅವರು ಎಜುಕೇಶನ್ ತಗೊಂಡಿರೋದು ಇಡೀ ಜಗತ್ತಿನಲ್ಲಿ ದೊಡ್ಡ ಪ್ರಜಾಪ್ರಭುತ್ವರಾದ ಭಾರತೀಯ ದೇಶದ ಸಂವಿಧಾನವನ್ನು ಬರೆದಿದ್ದಾರೆ. ಇದು ಅಷ್ಟು ಸುಲಭ ಇಲ್ಲ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಜಾತಿಯ ಅಸಮಾನತೆ, ಅಸ್ಪೃಶ್ಯತೆ ನಿರ್ಮೂಲನೆ ಬಗ್ಗೆ ಹೋರಾಡಿದ ಏಕೈಕ ವ್ಯಕ್ತಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಸ್ಕೂಲ್ ಹೊರಗಡೆ ನಿಂತ್ಕೊಂಡು ಶಿಕ್ಷಣ ಪಡೆದಿರೋದು ಇಡೀ ನನ್ನ ಅನ್ಸ್ಮಟ್ಟಿಗೆ ಜಗತ್ತಿನಲ್ಲಿ 32 ಡಿಗ್ರೀಸ್ ಅವ್ರು ಪಡೆದಿದ್ದಾರೆ. ಉಪನ್ಯಾಸರು ಹೇಳಿದಾಗೆ 32 ಡಿಗ್ರೀಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಡೆದಿದ್ದಾರೆ. ಆಮೇಲೆ ಶಿಕ್ಷಣ ಬಗ್ಗೆ ವಿಶೇಷವಾಗಿ ಅವ್ರದ್ದು ಒಂದು ಧ್ಯೇಯ ಇತ್ತು. ಯಾಕಂದ್ರೆ ಶಿಕ್ಷಣ ನಾಲೆಜ್ is a power ಅಂತ ಹೇಳ್ತಾರೆ. ಅವರು ಮುಂಬೈನಲ್ಲಿ ದಾದರದಲ್ಲಿ ಅವರ ಮನೆಯಲ್ಲಿ ಅವರು ಸಂಗ್ರಹ ಮಾಡಿದ ಎಷ್ಟು ಪುಸ್ತಕ ಇರ್ಬೋದು ಅಂತ ಹೇಳಿ ವಿಚಾರದಾಗ 50,000ಕ್ಕಿಂತ ಹೆಚ್ಚಿಗೆ ಬುಕ್ಸ್ ಅವ್ರ ಕಡೆ ಸಂಗ್ರಹ ಮಾಡಿರೋದು, ಕಲೆಕ್ಟ್ ಮಾಡಿರೋದು ಒಂದು ಲೈಬ್ರರಿ. ಅಂದ್ರೆ ಎಷ್ಟು ಅವರು ಶಿಕ್ಷಣ ಬಗ್ಗೆ ವಿಚಾರ ಮಾಡಿದ್ರು.
ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಕುಮಾರ್, ಪಟ್ಟಣ ಪಂಚಾಯತ್ ನಾಮನಿರ್ದೇಶಿತ ಸದಸ್ಯ ಸುರೇಶ್ ಮೇಸ್ತಾ, ಮಂಕಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಕೇಶವ್ ಚೌಗಳಿ, ಬಿಇಒ ಜಿಎಸ್ ನಾಯ್ಕ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸ್ಯಗಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ, ಗಣಪತಿ ಹಳ್ಳೇರ್, ವಿವಿಧ ಇಲಾಖೆಯ ಅಧಿಕಾರಿಗಳಾದ ರಾಜು ನಾಯ್ಕ್, ಗುರುಪ್ರಸಾದ್, ವನಿತಾ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.